ನಮಸ್ತೆ ಎಲ್ರಿಗೂ, ಕ Onekarnatakaಗೆ ಸ್ವಾಗತ. ಇದು ನಿಮ್ಮ ಸುದ್ದಿ. Karnataka government ಒಂದು ಲೇಟೆಸ್ಟ್ ಅಪ್ಡೇಟ್ ಇದೆ. ಅನುಕಂಪದ ಆಧಾರದ ಮೇಲೆ ನೇಮಕಾತಿ ಏನಿದೆ, ಅರ್ಹತೆ ಕುರಿತು ಮಹತ್ವದ ಒಂದು ಮಾಹಿತಿ ಅಂದರೆ ನೋಟಿಫಿಕೇಶನ್ನ ರಿಲೀಸ್ ಮಾಡಿದ್ದಾರೆ. ಏನು ಅಂತ ನೋಡೋದಾದ್ರೆ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಅನುಕಂಪದ ಆಧಾರದ ಮೇಲೆ ನೇಮಕಾತಿಗೆ ಸಂಬಂಧಿಸಿದಂತೆ ಒಂದು ಮಹತ್ವದ ಆದೇಶ ಹೊರಡಿಸಿದೆ. ಈ ಹಿಂದೆ ಅನುಕಂಪದ ಆಧಾರದ ಮೇಲೆ ನೇಮಕಾತಿ ಕುರಿತು ಸರ್ಕಾರ ಆದೇಶ ಹೊರಡಿಸಿದ್ದು, ಇದೀಗ ಅನುಕಂಪದ ಆಧಾರದ ಮೇಲೆ ನೇಮಕಾತಿಗೆ ಇರುವ ಅರ್ಹತೆಗಳನ್ನು ಹಾಗೂ ನಿಯಮಗಳೇನು ಎಂಬುದರ ಕುರಿತಂತೆ ರಾಜ್ಯ ಸರ್ಕಾರ ಮಹತ್ವದ ಒಂದು ಆದೇಶವನ್ನು ರಿಲೀಸ್ ಮಾಡಿದ್ದಾರೆ. ಇನ್ನು ನೀವು ನೋಡೋದಾದ್ರೆ, ರಾಜ್ಯದ ಸಿವಿಲ್ ಸೇವೆಗಳ ಅಧಿನಿಯಮ ಸಾವಿರದ ಒಂಬೈನೂರ ಎಪ್ಪತ್ತೆಂಟು, ಅಂದರೆ ಈ ಒಂದು ಮೂರನೇ ಪ್ರಕರಣ, ಓಕೆನಾ, ಎರಡನೇ ಉಪ ಪ್ರಕರಣ ಅಂತ ಹೇಳ್ತಾರೆ. ಇದ್ರ ಪ್ರಕಾರ ಅಧಿಸೂಚನೆ ಸಂಖ್ಯೆ ಡಿ ಪಿ ಎ ಆರ್ ಒಂದು ಸೊನ್ನೆ ಸೊನ್ನೆ, ಓಕೆನಾ, ಅಂದರೆ C C S C A ತೊಂಬತ್ತೈದು ದಿನಾಂಕ ಇಪ್ಪತ್ತ್ಮೂರನೇ ಮಾರ್ಚ್, ಓಕೆನಾ, ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಕರ್ನಾಟಕ ರಾಜ್ಯ ಪತ್ರದ ವಿಶೇಷ ಸಂಚಿಕೆಯ ಎರಡು ಸಿ ಒಂದನೇ ಪ್ರಕರಣದ ಭಾಗ ನಾಲ್ಕರಲ್ಲಿ ದಿನಾಂಕ ಇಪ್ಪತ್ತ್ಮೂರನೇ ಮಾರ್ಚ್ ಸಾವಿರದ ಒಂಬೈನೂರ ತೊಂಬತ್ತಾರರಂದು ರಾಜ್ಯ ಪತ್ರದಲ್ಲಿ ಕರಡನ್ನು ಪ್ರಕಟಿಸಿದ ದಿನಾಂಕದಿಂದ ಮೂವತ್ತು ದಿನಗಳೊಳಗೆ, ಅಂದರೆ ಇದರಿಂದ ಬಾ ಬಾಧಿತರಾಗಬಹುದು ಆ ಎಲ್ಲ ವ್ಯಕ್ತಿಗಳಿಂದ ಆಕ್ಷೇಪಣೆಗಳು ಮತ್ತು ಸಲಹೆಗಳನ್ನು ಆಹ್ವಾನಿಸಿ ಪ್ರಕಟಣೆ ಮಾಡಿರ್ತಾರೆ. ಈ ಒಂದು ನೋಟಿಫಿಕೇಶನ್ ಸಾವಿರದ ಒಂಬೈನೂರ ತೊಂಬತ್ತಾರ ರಿಲೀಸ್ ಆಗಿರುತ್ತೆ. ಅಂದರೆ ಸರದಿ ರಾಜ್ಯ ಪತ್ರವನ್ನು ಇಪ್ಪತ್ತ್ಮೂರನೇ ಮಾರ್ಚ್ ಸಾವಿರದ ಒಂಬೈನೂರ ತೊಂಬತ್ತಾರಂದು ಸಾರ್ವಜನಿಕರಿಗೆ ಲಭ್ಯವಾಗುವಂತೆ ಮಾಡಿರುವುದರಿಂದ ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳ ಅಧಿನಿಯಮ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಎಂಟನೇ ಪ್ರಕರಣದೊಂದಿಗೆ ಓದಲಾದ ಮೂರನೇ ಪ್ರಕರಣದ ಒಂದನೇ ಉಪಪ್ರಕರಣದ ಮೂಲದ ಪ್ರದತ್ತವಾದ ಅಧಿಕಾರಗಳನ್ನು ಚಲಾಯಿಸಿ ಕರ್ನಾಟಕ ಸರ್ಕಾರವು ಈ ಕೆಳಗಂಡ ಒಂದು ನಿಯಮಗಳನ್ನು ರಚಿಸ ರಚನೆ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ನಿಯಮಗಳೇನು? ಶೀರ್ಷಿಕೆ ಮತ್ತು ಪ್ರಾರಂಭ. ಈ ನಿಯಮಗಳು ಕರ್ನಾಟಕದ ಸಿವಿಲ್ ಸೇವೆಗಳ ಅನುಕಂಪ ಆಧಾರದ ಮೇಲೆ ನಿಯಮಗಳು ಸಾವಿರದ ಒಂಬೈನೂರ ತೊಂಬತ್ತಾರು ಅಂತ ಕರೆಯತಕ್ಕದ್ದು. ಈ ನಿಯಮಗಳು ರಾ ಸರ್ಕಾರಿ ರಾಜ್ಯ ಪತ್ರದಲ್ಲಿ ಅದರ ಪ್ರಕಟಣೆಯ ದಿನಾಂಕದಿಂದ ಜಾರಿಗೆ ಬರತಕ್ಕದ್ದು ಅಂತ ತಿಳಿಸಿದ್ದಾರೆ. ಇನ್ನು ಆ ಪರಿಭಾಷೆಗಳು ನೋಡೋದಾದ್ರೆ, ಈ ನಿಯಮಗಳಲ್ಲಿ ಸಂದರ್ಭವು ಅನತ್ಯ ಅಗತ್ಯಪಡಿಸಿ ಹೊರತು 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 ಓಕೆನಾ. ಮತ್ತೆ ಮೃತ ಸರ್ಕಾರಿ ನೌಕರರ ಅವಲಂಬಿತ ಎಂದರೆ ಮೃತ ಸರ್ಕಾರಿ ನೌಕರರೊಂದಿಗೆ ವಾಸಿಸುತ್ತಿದ್ದ ಮತ್ತು ಅವರ ಮೇಲೆ ಅವಲಂಬಿತರಾಗಿದ್ದ ಮತ್ತು ಅಂದ್ರೆ ನಾಲ್ಕನೇ ನಿಯಮ ಏನ್ ಹೇಳುತ್ತೆ, ಉಪನಿಯಮದ ವಿವರಣೆಯಲ್ಲಿ ನಿರ್ದಿಷ್ಟಪಡಿಸಿದ ಷರತ್ತುಗಳನ್ನು ಪೂರೈಸುವ ಮೃತ ಸರ್ಕಾರಿ ನೌಕರನ ಕುಟುಂಬದ ಸದಸ್ಯ ಅಂತ ಹೇಳಲಾಗುತ್ತೆ, ಓಕೆನಾ. ಇದು ಇನ್ನು ಈ ನಿಯಮಗಳ ಉದ್ದೇಶಕ್ಕಾಗಿ ಕುಟುಂಬ ಎಂದರೆ ಅಂದ್ರೆ ಮೃತ ಪುರುಷ ವಿವಾಹಿತ ಸರ್ಕಾರಿ ನೌಕರನ ಸಂದರ್ಭದಲ್ಲಿ ಏನಾದರೂ ಆಗಿದ್ರೆ ಅವನ ಮೇಲೆ ಅವಲಂಬಿತರಾಗಿದ್ದ ಮತ್ತು ಅವನೊಂದಿಗೆ ವಾಸಿಸುತ್ತಿದ್ದ ಅವನ ವಿಧವೆ ಅಂದ್ರೆ ಹೆಂಡತಿ, ಮಗ, ಮಗಳು ಯಾರಿಗಾದ್ರೂ ಬರ್ಬೋದು ಅಂತ ತಿಳಿಸಿದ್ದಾರೆ. ಇನ್ನು ಮೃತ ಮಹಿಳಾ ವಿವಾಹಿತ ಸರ್ಕಾರಿ ನೌಕರರ ಸಂದರ್ಭದಲ್ಲಿ ಆಗಿದ್ದರೆ ಆಕೆಯ ಮೇಲೆ ಅವಲಂಬಿತರಾಗಿದ್ದ ಅಥವಾ ಆಕೆಯೊಂದು ಆಕೆಯ ಒಂದಿಗೆ ವಾಸಿಸುತ್ತಿದ್ದ ಆಕೆಯ ಮಗ ಮಗಳಿಗೆ ಜಾಬ್ ಹೋಗುತ್ತೆ ಅಂತ ತಿಳಿಸಿದ್ದಾರೆ, ಅಂದ್ರೆ ಜಾಬ್ ಆಗುತ್ತೆ. ಇನ್ನ ಮೃತ ಪುರುಷ ಅವಿವಾಹಿತ ಏನಾದರೂ ಆಗಿದ್ರೆ ಸರ್ಕಾರಿ ನೌಕರನ ಸಂದರ್ಭದಲ್ಲಿ ಅವನ ಮೇಲೆ ಅವಲಂಬಿತರಾಗಿದ್ದ ಮತ್ತು ಅವನೊಂದಿಗೆ ವಾಸಿಸುತ್ತಿದ್ದ ಅವನ ಸಹೋದರ ಅಥವಾ ಸಹೋದರಿಗೆ ಅಂತ ಈ ಒಂದು ನೋಟಿಫಿಕೇಶನ್ ತಿಳಿಸಿದ್ದಾರೆ. ಇನ್ನು ಮೃತ ಮಹಿಳೆ ಅವಿವಾಹಿತ ಸರ್ಕಾರಿ ನೌಕರಳ ಅಂದ್ರೆ ಸಂದರ್ಭದಲ್ಲಿ ಏನಾಗಿದೆ, ಅವಳ ಮೇಲೆ ಅವಲಂಬಿತರಾಗಿದ್ದ ಮತ್ತು ಅವಳೊಂದಿಗೆ ವಾಸಿ ವಾಸಿಸುತ್ತಿದ್ದ ಸಹೋದರ ಸಹೋದರಿ ಸಹೋದರರು ಮತ್ತು ಸಹೋದರಿ ಅಂತ ಈ ನೋಟಿಫಿಕೇಶನ್ ತಿಳಿಸಿದ್ದಾರೆ. ಇನ್ನು ಪತಿ ಪತ್ನಿ ಬದುಕಿಲ್ಲದ ಮತ್ತು ಅಪ್ರಾಪ್ತ ಮಕ್ಕಳಿರುವ ಮೃತ ವಿವಾಹಿತ ಸರ್ಕಾರಿ ನೌಕರರ ಅಂದ್ರೆ ನೌಕರಳ ಸಂದರ್ಭದಲ್ಲಿ ಅಪ್ರಾಪ್ತ ಮಕ್ಕಳೊಂದಿಗೆ ಮತ್ತು ಸಂಬಂಧಪಟ್ಟ ಕಾನೂನಿನ ಉಪಬಂಧಗಳ ಅನುಸಾರ ಅಪ್ರಾಪ್ತ ಮಕ್ಕಳ ಯೋಗಕ್ಷೇಮ ನೋಡಿಕೊಳ್ಳುತ್ತಿರುವ ಪ್ರಾಮಾಣಿತ ಪೋಷಕರು ಅಂತ ಕೂಡ ತಿಳಿಸಿದ್ದಾರೆ. ಇವರಿಗೆಲ್ಲ ಅಪ್ಲೈ ಆಗುತ್ತೆ ಅಂತ. ಇನ್ನು ಈ ನಿಯಮಗಳಲ್ಲಿ ಬಳಸಲಾದ ಆದರೆ ಪರಿಭಾಷಿಸಿದ ಪದಗಳು ಮತ್ತು ಅಭಿವ್ಯಕ್ತಿಗಳಿಗೆ, ಓಕೆನಾ, ಕರ್ನಾಟಕ ಸಿವಿಲ್ ಸೇವೆಗಳ ಸಾಮಾನ್ಯ ನೇಮಕಾತಿ ನಿಯಮಗಳು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಅವುಗಳಿಗೆ ನೀಡಲಾದಂಥ ಅರ್ಥವನ್ನು ಹೊಂದಿರತಕ್ಕದ್ದು ಅಂತ ತಿಳಿಸಿದ್ದಾರೆ. ಇನ್ನು ಮೃತ ಮಹಿಳಾ ವಿವಾಹಿತ ಸರ್ಕಾರಿ ನೌಕರರ ಸಂದರ್ಭದಲ್ಲಿ ತಂದೆ ಮತ್ತು ತಾಯಿ ಆಯ್ಕೆ ಮಾಡಿದಂತಹ ಅಥವಾ ಅವರ ಭಿನ್ನಾಭಿಪ್ರಾಯವಿದ್ದ ಸಂದರ್ಭದಲ್ಲಿ ಆಕೆಯ ಮೇಲೆ ಅವಲಂಬಿತವಾಗಿದ್ದ ಆಕೆಯೊಂದಿಗೆ ವಾಸಿಸುತ್ತಿದ್ದ ತಾಯಿಯ ಆಯ್ಕೆ ಮಾಡಿದಂಥ ಆಕೆಯ ಸಹೋದರ ಅಥವಾ ಸಹೋದರಿಗೆ ಈ ಒಂದು ಜಾಬ್ ಹೋಗುತ್ತೆ ಅಂತ ತಿಳಿಸಿದ್ದಾರೆ ನೋಟಿಫಿಕೇಶನ್. ಇನ್ನು ಒಂದು ವೇಳೆ ಪೋಷಕರು ಈ ಹಿಂದೆಯೇ ಮೃತರಾಗಿದ್ದ ಸಂದರ್ಭದಲ್ಲಿ ಪ್ರಶಸ್ತ್ರವನ್ನು ಸಹೋದರ ಅಥವಾ ಸಹೋದರಿಯ ವಯಸ್ಸಿನ ಕ್ರಮದಲ್ಲಿ ನೀಡತಕ್ಕದ್ದು ಅಂತ ಒಂದು ನೋಟಿಫಿಕೇಶನ್ ಅಲ್ಲಿ ತಿಳಿಸಿದ್ದಾರೆ. ಓಕೆನಾ. ಇನ್ನು ಪತಿ ಪತ್ನಿಯ ಸಹ ಮೃತರಾಗಿರುವಂತಹ ಮತ್ತು ಅಪ್ರಾಪ್ತ ವಯಸ್ಸಿನ ಮಕ್ಕಳನ್ನು ಹೊಂದಿರುವಂತಹ ಮೃತ ವಿವಾಹಿತ ಸರ್ಕಾರಿ ನೌಕರರ ಸಂದರ್ಭದಲ್ಲಿ ಅವರೊಂದಿಗೆ ವಾಸವಿರುವಂತಹ ಮತ್ತು ಸಂಬಂಧಪಟ್ಟ ಕಾನೂನಿನ ಉಪಬಂಧಗಳ ಅನುಸಾರ ಅಪ್ರಾಪ್ತ ವಯಸ್ಸಿನ ಮಕ್ಕಳ ಯೋಗಕ್ಷೇಮ ನೋಡಿಕೊಳ್ಳುವಂತಹ ಅಪ್ರಾಪ್ತ ವಯಸ್ಸಿನ ಮಕ್ಕಳ ಪ್ರಾಮಾಣೀಕರಿಸಿದ ಪಾಲಕರಿಗೆ ಇದು ಬರುತ್ತೆ ಅಂತ ಕೂಡ ತಿಳಿಸಿದ್ದಾರೆ. ಇನ್ನು ಅರ್ಜಿ ಸಲ್ಲಿಸುವ ಸಮಯದಲ್ಲಿ ಮೃತ ಸರ್ಕಾರಿ ನೌಕರನನ್ನು ಕೊಲೆ ಮಾಡಿರುವಂತಹ ಅಥವಾ ಕ್ರಿಮಿನಲ್ ಪ್ರಕರಣ ತನಿಖೆಯಲ್ಲಿರುವ ಅಥವಾ ಅಂತಹ ಅಪರಾಧವನ್ನು ಮಾಡಲು ದುಷ್ಪ ಅಂದರೆ ಒಂದು ಪ್ರೇರಣೆ ಮಾಡಿರುವಂತಹ ಆರೋಪದ ಮೇಲೆ ವಿಚಾರಣೆ ನಡೆಯುತ್ತಿರುವ ವ್ಯಕ್ತಿಯು ಈ ನಿಯಮಗಳ ಅಡಿಯಲ್ಲಿ ನೇಮಕಾತಿಗೆ ಅರ್ಹನಾಗಿರತಕ್ಕದ್ದಲ್ಲ, ಅವರು ಈ ಒಂದು ಇದಕ್ಕೆ ಬರಲ್ಲ ಅಂತ ಕೂಡ ತಿಳಿಸಿದ್ದಾರೆ. ಇನ್ನು ನೇಮಕಾತಿಗೆ ಅರ್ಹತೆ ಏನು? ಈ ನಿಯಮಗಳ ಮೇರೆಗೆ ಅನುಕಂಪದ ಆಧಾರದ ಮೇಲೆ ಆ ಒಂದು ನೇಮಕಾತಿಯನ್ನು ಹಕ್ಕಾಗಿ ಕೈವು ಮಾಡತಕ್ಕದ್ದಲ್ಲ ಮತ್ತು ಸಹಜವಾಗಿಯೇ ಬಂದಿದೆ ಎಂಬ ನೀಡತಕ್ಕದ್ದಲ್ಲ ಅಂತ ತಿಳಿಸಿದ್ದಾರೆ. ಇನ್ನು ಈ ನಿಯಮಗಳ ಮೇರೆಗೆ ನೇಮಕಾತಿಯನ್ನು ಕೆಳಕಂಡ ಪ್ರಶಸ್ತ್ರ ಕ್ರಮದಲ್ಲಿ ಮೃತ ಸರ್ಕಾರಿ ನೌಕರನ ಅಥವಾ ನೌಕರನ ಅವಲಂಬಿತರಿಗೆ ನಿರ್ಬಂಧಿಸತಕ್ಕದ್ದು ಎಂದರೆ, ಮೃತ ಪುರುಷ ವಿವಾಹಿತ ಸರ್ಕಾರಿ ನೌಕರನ ಸಂದರ್ಭದಲ್ಲಿ ಅವನ ಮೇಲೆ ಅವಲಂಬಿತರಾಗಿದ್ದ ಮತ್ತು ಅವನೊಂದಿಗೆ ವಾಸಿಸುತ್ತಿದ್ದ ವಿಧವೆ ಬಿ ಅದರಲ್ಲಿ ಬಂದು ವಿಧೇಯರಾಗಿದ್ದರೆ ಅಥವಾ ಯಾವುದೇ ಸಮಂಜಸ ಕಾರಣಕ್ಕಾಗಿ ಅವಳ ನೇಮಕಾತಿಯನ್ನು ಸ್ವೀಕರಿಸಲು ಇಚ್ಛಿಸುತ್ತಿದ್ದರೆ ಮೃತ ನೌಕರನ ಒಂದು ಸರ್ಕಾರಿ ನೌಕರನ ವಿಧವೆಯು ಆಯ್ಕೆ ಮಾಡಿದ ಮಗ ಅಥವಾ ಮಗಳು ಅಂತ ಕೂಡ ತಿಳಿಸಿದ್ದಾರೆ. ಇನ್ನು ಪತಿ ಪತ್ನಿ ಹಿಂದೆಯೇ ಮೃತರಾಗಿದ್ದ ಸಂದರ್ಭದಲ್ಲಿ ಆಗ ಮಕ್ಕಳ ವಯಸ್ಸಿನ ಕ್ರಮದಲ್ಲಿ ಒಂದು ಈ ಪ್ರಶಸ್ತ್ರವನ್ನು ಅಂದರೆ ಈ ಒಂದು ಅನುಕ ಜಾಬನ್ನು ಕೊಡತಕ್ಕದ್ದು ಅಂತ ಕೂಡ ತಿಳಿಸಿದ್ದಾರೆ. ಇದು ಒಂದು ಯಾವ ರೀತಿ ನೇಮಕಾತಿ ಆಗುತ್ತೆ ಅನ್ನೋ ಒಂದು ಅಪ್ಡೇಟ್ ಇದಾಗಿದೆ. ಓಕೆನಾ. ಸೊ ಇದು ಲೇಟೆಸ್ಟ್ ಬಂದಿರೋ ಒಂದು ನೋಟಿಫಿಕೇಶನ್ ಡೀಟೇಲ್ಸ್ ಆಗಿರ್ಬೋದು. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಓಕೆನಾ. ಇದು ಜನರಲ್ ಆಗಿ ತಿಳ್ಕೊಳ್ಳುವಂಥ ಒಂದು ಟಾಪಿಕ್ಕು. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಲೇಟೆಸ್ಟ್ ಒಂದು ಸರ್ಕಾರದ ಲೇಟೆಸ್ಟ್ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ. Thank you.